ಅಂತೂ ಇಂತೂ ಜಂಕ್ಷನ್ ಬಂತು. ಅಟ್ಲೀಸ್ಟ್ ಹೈವೇವರೆಗೂ ಯಾರಾದರೂ ಬಿಡ್ರಿ ಅಂದರೆ ಬಿಡೋದಿಲ್ಲ. ಏನು ಮಾಡೋದು, ತಲೆನೇ ಕೆಟ್ಟೋಗ್ತೈತೆ. ಟೈಮ್ ಬಂದ್ಬಿಟ್ಟು ಮೂರು ಗಂಟೆ ಆಯಿತು. ಲಿಫ್ಟ್ ಕೊಟ್ಟರು ಕೊಟ್ಟರು ಕೊಟ್ಟರು. ಮೀನು ಹಿಡಿತಾವ್ರೆ. ಯಪ್ಪ ಯಪ್ಪ ಯಪ್ಪ. ಪ್ಲೇಟಲ್ಲಿ ಸೌತೆಕಾಯಿ ಕಟ್ ಮಾಡಿಬಿಟ್ಟು ಉಪ್ಪಿನಕಾಯಿ ಹಾಕಿ ಎರಡು ಹಸಿಮೆಣ್ಸಿನ್ಕಾಯಿ ಇಟ್ಕೊಡ್ತಾರೆ. ಆಪ್ಕ ನಾಮ್?
मेरा नाम सतीश है।
ನಿನ್ನೆ ರಾತ್ರಿ ಮೂರು ಗಂಟೆ ಮಲಗ್ದಾನೆ ಆರು ಗಂಟೆಗೆ ಎದ್ದಿದ್ದೀನಿ. ಮತ್ತು ಇವತ್ತು ಬೆಳಿಗ್ಗೆ ಆರು ಗಂಟೆಯಿಂದ ನಾನ್ ಸ್ಟಾಪ್ ಇವಾಗಲವರೆಗೂ ಟ್ರಾವೆಲ್ ಮಾಡ್ತಾನೆ ಇದ್ದೀನಿ. ನನಗೆ ಲಿಫ್ಟ್ ಸಿಗ್ತಾ ಇಲ್ಲ, ನನಗೊಬ್ಬ ಕಾಂಪಿಟೇಟರು ಲಿಫ್ಟ್ ಕೊಡಲ್ಲಪ್ಪ. ಇಲ್ಲಿ madypradesh ಲ್ಲಿ ಆಲ್ಮೋಸ್ಟು ಎಷ್ಟು ಬೈಕು ಸ್ಟಾ ಎಷ್ಟು ಬೈಕ್ ಕೇಳಿದ್ದೀನಿ ಗೊತ್ತಾ, ಯಾರು ಸ್ಟಾಪ್ ಕೊಡಲೇ ಇಲ್ಲ. ಒಂದು ಹತ್ತು ಹದಿನೈದು ಬೈಕು. ಏನು ನನ್ನ ಹತ್ರ ಹೆಲ್ಮೆಟ್ ಇಲ್ಲ ಅಂತಲ್ಲ, ಅವರೇ ಹೆಲ್ಮೆಟ್ ಹಾಕಿಲ್ಲ ಫಸ್ಟ್ ಆಫ್ ಆಲು. ಆದರೂ ಲಿಫ್ಟ್ ಕೊಡಲ್ಲ ಜಾಸ್ತಿ. ಈಗಲಿಂದ ಸ್ಟಾರ್ಟ್ ಆಗುತ್ತೆ ಅಡ್ವೆಂಚರ್ ನನಗೆ. ಸಾಮಾನ್ಯವಾಗಿ ಲಿಫ್ಟ್ ಸಿಗಲ್ಲ ಇಲ್ಲಿ, ಗೊತ್ತಾಗುತ್ತೆ ಆಲ್ರೆಡಿ ಜನ ಹೆಂಗೆ ಅಂತ. ಅಂದರೆ ಲಿಫ್ಟ್ ಸಿಗುತ್ತೆ ಅಲ್ವ ಅಂತ ವೈಬು ಬಂದ್ಬಿಡುತ್ತೆ. ಈ ಲಾರಿಯವರೆಲ್ಲ ಹಿಂದೆ ಲೈನಾಗಿ ನಿಲ್ಲಿಸ್ಬಿಟ್ಟಿದ್ದಾರೆ ಲಾರಿಯವರೆಲ್ಲ. ಅವ್ರು ಮೇ ಬಿ ಇನ್ನೂ ನೈಟ್ ಓಡ್ತಾರೆ ಏನೋ ಗೊತ್ತಿಲ್ಲ. ನಾನು ಬರ್ಬೇಕಾದ್ರೆ ಟೆಂಪ್ರೇಚರು ಇಪ್ಪತ್ತು ಡಿಗ್ರಿ ಇಪ್ಪತ್ತೊಂದು ಹಂಗಿತ್ತು. ಸಡನ್ನಾಗಿ ಮೂವತ್ತು ಡಿಗ್ರಿ ಬಿಸಿಲು, ಸಖತ್ತು ಹ್ಯುಮಿಡಿ ಹ್ಯುಮಿಡಿಟಿ ಜಾಸ್ತಿ. ಸೆಕೆಂಡ್ ಇಯರ್ ಹಂಗೆ ಕಿತ್ಕೊಂಡು ಹೋಗ್ತಾ ಇತ್ತು, full second year M P lorry. ಇವತ್ತೇನಾದರೂ ಮಾಡಿ ಅಟ್ಲೀಸ್ಟು ಝಾನ್ಸಿ ಅನ್ನೋ ಒಂದು ಸಿಟಿ ಊರು, ಅಲ್ಲಿಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಿದ್ದೀನಿ. ಅದು ಇಲ್ಲಿಂದ ಮುನ್ನೂರು ಕಿಲೋಮೀಟ್ರ್ ಐತಷ್ಟೇ. ಮುನ್ನೂರು ಕಿಲೋಮೀಟ್ರನೇ ತಮಾಷೆನಾ? ಲಿಫ್ಟ್ ಸಿಕ್ಕಿದ್ರೆ ಅದೇನು ಈಸಿ, ಅದೇನು ಮ್ಯಾಟ್ರಲ್ಲ, ಆರಾಮಾಗಿ ಹೊರ್ಟೋಗ್ಬೋದು. ಸಿಗುತ್ತೋ ಇಲ್ಲೋ ನೋಡೋಣ. ಉಫ್, ಬಿಸಿಲು ಇವತ್ತು ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್. ಇವತ್ತು ಈವ್ನಿಂಗ್ ಆಗಲಿ ನೈಟ್ ಆಗಲಿ ಫುಲ್ ಮಳೆ ಬರುತ್ತೆ. ಅಷ್ಟಿಷ್ಟು ಬಿಸಿಲು ಬೀಳ್ತಿಲ್ಲ. ಬಾ ಬಾ ಬಾ. ಆ ಮರ, ಅದು ಮರ ಯಾವ್ದಾನ ಒಂದು ಮರದ ಕೆಳಗಡೆ ಸ್ವಲ್ಪ ಸ್ಟೇ ಆಗಿ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಬ್ಯಾಗ್ ಬೇರೆ ವೆಯ್ಟ್, ಎಷ್ಟು ಟ್ರೈ ಮಾಡಿದ್ರು ಬ್ಯಾ ಮೇನ್ ಬೇಕಾಗಿರೋ ವಸ್ತುಗಳೇ ಬ್ಯಾಗಲ್ಲಿರೋದು. ಈಗ ಅವನ್ನೆಲ್ಲ ನಾವು ತೆಗೆದು ಹಾಕಿದ್ರೆ ಮೇಯ್ನು ನೀಡ್ಸು, ಬೇಸಿಕ್ ನೀಡ್ಸ್ ಅವೇ ಇಲ್ಲ ಅಂದ್ರೆ ಹೆಂಗೆ? ಸೊ ನಡೆಯುತ್ತೆ ಹೆಂಗೋ ಹಂಗೆ. ಆ್ಯಕ್ಚುಲಿ ಸೂರಜ್ ಸೂರಜ್ ಶರ್ಮಾ
सूरज वर्मन।
ಸೂರಜ್ ಬರ್ಮನ್ ಅಂತ ಬ್ರದರು ಲಿಫ್ಟ್ ಕೊಟ್ಟರು. ನಾನು ನಡ್ಕೊಂಡು ಬರ್ತಾ ಇದ್ದೆ, ಅವರೇ ಪಾಪ ಹಿಂದೆ ರಿಟರ್ನ್ ಬಂದು ನನಗೆ ಲಿಫ್ಟ್ ಕೊಟ್ಟರು. ಸಾಮಾನ್ಯವಾಗಿ ಯಾರು ಲಿಫ್ಟ್ ಕೊಡ್ತಾ ಇಲ್ಲ, ರೇರು, ಸಿಕ್ಕಿದ್ದು ಅಪರೂಪ. ಈಗ ಅವರಿಬ್ರು, ಅವ್ರ ಫ್ರೆಂಡ್ ಅವರಿಬ್ರು.
ಅವರು ಎಲ್ಲ ಹೊರಗಡೆ ಹೋಗ್ತಾರಂತೆ. ಸೊ ಅವ್ರ ಜೊತೆ ನಾನು ಸ್ವಲ್ಪ ಆದಷ್ಟು ಮುಂದೆ ಹೋಗಿ ಟ್ರೈ ಮಾಡ್ತೀನಿ. ಜಬಲ್ಪುರಿಂದ ಒಂದು ಮೂವತ್ತು ಕಿಲೋಮೀಟ್ರು ಅವ್ರು ಹೇಳಿದ್ನಲ್ಲ, ಅವ್ರು ಯಾರೋ ಪಾಪ ಹುಡುಗರು ಲಿಫ್ಟ್ ಕೊಟ್ಟರು. ಮೂವತ್ತು ಕಿಲೋಮೀಟ್ರ್ ಮುಂದೆ ಬಂದೆ. ಈಗ ಇಲ್ಲಿಂದ ನೋಡ್ಬೇಕು ಯಾವ್ದಾರ ಲಿಫ್ಟ್ ಕೊಡ್ತಾರೆ ಇಲ್ವೋ ಅಂತ. ಏನು ಯಾರು ಹೆಂಗೆ ಅಂದರೆ ಮನುಷ್ಯನ ನಂಬೋದೇ ಇಲ್ಲ ಅನ್ನೋ ಥರ ನೋಡ್ತಾವ್ರೆ, ಏನೋ ಬೇರೆ ಪ್ಲಾನೆಟಿಂದ ಬಂದಿದ್ದೀನೇನೋ ಅನ್ನೋ ಥರ. ಇವತ್ತು ಏನಾಗ್ತೀನೋ ಗೊತ್ತಿಲ್ಲ ನಿಜ. ಫುಲ್ಲು ಫಾರೆಸ್ಟ್ ಏರಿಯಾ ಬೇರೆ. ಅವ್ರು ಹೇಳ್ತಾ ಇದ್ರು ನೈಟ್ ಹೊತ್ತು ಟ್ರಾವೆಲ್ ಮಾಡಬೇಡ, ಎಲ್ಲ ಫುಲ್ ಕಾಡಿರುತ್ತೆ ಫಾರೆಸ್ಟಲ್ಲಿ, ಅವರು ಗಾಂಜಾ ಅದು ಇದು ಕುಡಿದು ಈವ್ನಿಂಗ್ ಟೈಮಲ್ಲಿ ಓಡಾಡ್ತಾ ಇರ್ತಾರೆ, ಸ್ವಲ್ಪ ಕೇರ್ಫುಲ್ ಅಂತ ಹೇಳಿದ್ರು. ಸ್ವಲ್ಪ ಅವಾಗ್ಲಿಂದ ಸ್ವಲ್ಪ ಟೆನ್ಷನ್ ಆಗ್ತೈತೆ. ಬಟ್ ನೋಡೋಣ, ಆದಷ್ಟು ಡೇ ಟೈಮೇ ಟ್ರಾವೆಲ್ ಮಾಡೋಕೆ ಟ್ರೈ ಮಾಡ್ತೀನಿ. ಇಲ್ಲಿ ಜನ ಬಿಸಿಲಿಗೆ ಟವಲ್ ಹಾಕೊಂಡು ಓಡಾಡ್ತಾರೆ, ಅಷ್ಟು ಬಿಸಿಲು ಹೆಂಗೆ ಅಂದರೆ ಇಲ್ಲಿ ನೋಡ್ಬೋದು ನೀವು. ಹಂಗೆ ಹಂಗೆ ಫುಲ್ ಟವಲ್ ಕವರ್ ಮಾಡ್ಕೊಂಡು ಹೋಗ್ತಾವ್ರೆ. ಬಿಸಿಲು ಜಾಸ್ತಿ ಬೀಳ್ತೈತೆ. ಬೆಳಿಗ್ಗೆ ಎಲ್ಲ ಎಂಜಾಯ್ ಮಾಡಿದ್ದಾಯ್ತು, ಈಗ ಬಿಸಿಲಾಗ ಒಣಗೋದಾಗೈತೆ. ಅವಣ್ಣ ಆರ್ಮಿ ಅಣ್ಣ ಲಿಫ್ಟ್ ಕೊಟ್ರಲ್ಲ, ಹತ್ತತ್ರ ಒಂದು ಎಪ್ಪತ್ತೆಂಬತ್ತು ಕಿಲೋಮೀಟ್ರೇನೋ ನಾನು ಅದು ಕಟಿಂಗಿ ಅಂತ ಊರು, ಕಟಿಂಗಿಯಿಂದ ಇಲ್ಲಿಗೆ ದಾಮೋಯಿ ಅಂತಾರೆ. ನಾನೀಗಿರೋದು ದಾಮೋಯಿ ಅಂತ. ದಾಮೋಯಿವರೆಗೂ ನಾನು ಬೈಕಲ್ಲಿ ಹೆಂಗೋ ಲಿಫ್ಟ್ ಬಂದೆ. ಬಟ್ ನಾನು ಪ್ರಾಣ ಕೈಯಲ್ಲಿ ಹಿಡ್ಕೊಂಡು ಕೂತ್ಕೊಂಡಿದ್ದೆ. ಏನು ಸ್ಪೀಡ್ ಅಂದರೆ ಯಪ್ಪ ಯಪ್ಪ ಯಪ್ಪ. ಓಕೆ, ಸ್ಪೀಡ್ ಹೋಗ್ತಾರೆ, ಎಲ್ಲರೂ ಹೋಗ್ತಾರೆ. ಅಲ್ಲಿ ಪ್ರಾಬ್ಲಮ್ ಏನಂದರೆ ರೋಡ್ ಚೆನ್ನಾಗಿಲ್ಲ ಅಂದ್ರೂ ಕೂಡ ಆ ರೇಂಜ್ಗೆ ಹೊಡಿಯೋದ. ಅಲ್ಗೂ ನಾ ಹೇಳ್ತಾ ಇದ್ದೀನಿ ಸರ್, ನಿಧಾನ ನಿಧಾನ. ಎಲ್ ಅವರು ಹೆಲ್ಮೆಟ್ ಹಾಕೊಂಡಿಲ್ಲ, ನಾನು ಹೆಲ್ಮೆಟ್ ಹಾಕೊಂಡಿಲ್ಲ. ಯಪ್ಪ ಯಪ್ಪ, ಫುಲ್ ಫಾರೆಸ್ಟ್ ಏರಿಯಾ, ರೋಡ್ ಬೇರೆ ಸರಿ ಇಲ್ಲ. ಹೆಂಗೋ ಮುಗ್ದೋಯ್ತು, ಬಂದ್ಬಿಟ್ಟೆ. ಮನ್ಸಿಗೆ ಭಾಳ ನೆಮ್ಮದಿ ಆಯಿತು. ಯಾವಾಗ ಯಾವಾಗ ಇಳಿತೀರ ಅನ್ಸ್ಬಿಟ್ಟಿತ್ತು. ಸೊ ಈಗ ಇಲ್ಲಿ ನೋಡ್ರಿ, ಇಲ್ಲಿ ನನ್ನ ಬ್ಯಾಗ್ ಇಲ್ಲಿಟ್ಟು ಟೋಪಿಯಲ್ಲಿಟ್ಟು ಈ ಬಿಸಿಲಿಗೆ ನಮ್ಗೆ ತಲೆನೇ ಕೆಟ್ಟೋಗ್ತೈತೆ. ಬೆಳಿಗ್ಗೆ ಹೊತ್ತು ಅಷ್ಟು ಚೆನ್ನಾಗಿ ಕೂಲಾಗಿತ್ತು, ಇವಾಗೇನು ಯಾವ ರೇಂಜಿಗೆ ಬಿಸಿಲು ಬೀಳ್ತೈತೆ ಅಂದರೆ ಬಿಸಿಲಲ್ಲಿ ಒಂದು ಹತ್ತು ನಿಮಿಷ ನಿಂತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. ಇಲ್ಲಿಂದ ಝಾನ್ಸಿ ಝಾನ್ಸಿ ಅನ್ನೋ ಒಂದು ಸಿಟಿಗೆ ಹೋಗ್ಬೇಕು. ಅದು ಇಲ್ಲಿಂದ ಇನ್ನೂರ ಎಪ್ಪತ್ತೈದು ಕಿಲೋಮೀಟ್ರ್ ಐತೆ.
ಇನ್ನೂರ ಎಪ್ಪತ್ತೈದು ಕಿಲೋಮೀಟರ್ ಅಲ್ಲೊಂದು ಅಲ್ಲಿ ಕಾಣಿಸ್ತೈತಲ್ಲ, ಅದೊಂದು ರೂಟ್ ಹೋಗುತ್ತೆ, ಇದೊಂದು ರೂಟ್ ಹೋಗುತ್ತೆ. ಬಟ್ ಆ ರೂಟು ಗೂಗಲ್ ಮ್ಯಾಪಲ್ಲಿ ನೋಡಿದ್ರೆ ಐದು ಅವರ್ ತೋರಿಸ್ತೈತೆ, ಈ route four hour thirty minutes ತೋರಿಸ್ತೈತೆ. But ಈ ರೂಟು ಚೆನ್ನಾಗೈತಂತೆ. ಸೊ ಅದಕ್ಕೋಸ್ಕರ ನಾನು ರಿಸ್ಕ್ ತಗೊಂಡಂಗೆ ಸ್ವಲ್ಪ ದೂರ ಆದರೂ ಪರವಾಗಿಲ್ಲ, ಒಳ್ಳೆ ರೂಟಲ್ಲಿ ಹೋಗೋಣ ಅಂತ. ಮತ್ತು ಈ ಕಡೆ ಜನ ತುಂಬ ಡಿಫ್ರೆಂಟು, ಯಾರೂ ನಂಬಲ್ಲ, ಲಿಫ್ಟ್ ಕೊಡಲ್ಲ ಬೇಗ, ಸಖತ್ ಕಷ್ಟ. ನಾನೇನೋ ಅಂದ್ಕೊಂಡಿದ್ದೆ madypradesh ಭಯಂಕರ. ಸುಡೋ ಬಿಸಿಲಲ್ಲಿ ನೋಡಿ ಆ ಥರ ತಲೆ ಮೇಲೆ ಏನೋ ಒಂದು ಬಟ್ಟೆ ಹಾಕೊಂಡು ಹೋಗ್ತಾವ್ರೆ, ಆ ರೇಂಜಿಗೆ ಬಿಸಿಲು ಸುಡ್ತಾ ಐತಿ ಇಲ್ಲಿ. ಈ madypradesh ಲ್ಲಿ ಇಂಥ ಜನಗಳು ನಾನು ಎಲ್ಲೂ ನೋಡಿಲ್ಲ ಬಿಡು. ಏನಾದರೂ ಒಂದು ಲಿಫ್ಟ್ ಕೊಟ್ಟವ್ರು ಗಾಡಿ ಕಿತ್ಕೊಂಡು ಹೋಗ್ತೀವ, ಒಬ್ರು ಲಿಫ್ಟ್ ಕೊಡ್ತಾ ಇಲ್ಲ. ಅಟ್ಲೀಸ್ಟ್ ನಾನು ಹಿಂಗೆ ಸೈಡ್ಗೆ ಹೋಗ್ತೀನಿ ಅಂತಲೂ ಹೇಳ್ತಾ ಇಲ್ಲ, ಅದು ಆಶ್ಚರ್ಯ ಆಗ್ತಿರೋದು. ಯಪ್ಪ ಯಪ್ಪ ಯಪ್ಪ, ಈ madypradesh ಗೆ ಬಂದು ದೊಡ್ಡ ತಪ್ಪು ಮಾಡಿದೆ. ಓ ದೇವ್ರೇ, ಈ ಬಿಸಿಲಿಗೆ ನನಗೆ ತಲೆನೇ ಕೆಟ್ಟೋಗ್ತೈತೆ. ಅಟ್ಲೀಸ್ಟ್ ಆ ಹೈವೇವರೆಗೂ ಯಾರಾದರೂ ಬಿಡ್ರಿ ಅಂದ್ರೆ ಬಿಡೋದಿಲ್ಲ. ಏನು ಮಾಡೋದು, ತಲೆನೇ ಕೆಟ್ಟೋಗ್ತೈತೆ. ಟೈಮ್ ಬಂದ್ಬಿಟ್ಟು ಮೂರು ಗಂಟೆ ಆಯಿತು. ಇನ್ನು ನಾನು ತುಂಬ ದೂರ ಹೋಗೋದೈತೆ. ಇವತ್ತು ಎಲ್ಲಿವರೆಗೂ ಹೋಗ್ತಾನ? ಈ madypradesh ಒಳಗಡೆ ಕಾಲಿಟ್ಟೆ ಇವ್ರ ಮಧ್ಯೆನೇ ಸಿಗಾಕಬಿಟ್ಟೆ ನಾನು. ಹಂಗಾಗೋಯ್ತು ನನ್ನ ಪರಿಸ್ಥಿತಿ. ಏನು ಮಾಡೋದು, ಸ್ವಲ್ಪ ಹೊತ್ತು ನೋಡೋರ್ಗು ನೋಡ್ತೀನಿ. ಅಟ್ಲೀಸ್ಟ್ ಒಂದು ಸಿಟಿಯಿಂದ ಹೊರಗಡೆ ಹೋಗೋಕನ ಫಸ್ಟ್ ಟ್ರೈ ಮಾಡ್ತೀನಿ. ಫಸ್ಟ್ ಈ madypradesh ಬಿಟ್ಟು ಹೊರಗೆ ಹೊರಟೋಗ್ಬೇಕು. ನನಗೆ ದೇವರಾಣೆ ಇಲ್ಲಿ ಇರೋಕ್ಕಂತೂ ಇಷ್ಟ ಇಲ್ಲ ಬಿಡು. ಈ ರೇಂಜ್ ಉರಿಸ್ತಾರೆ ಅಂತ ನನಗೆ ಗೊತ್ತಿದ್ರೆ ದೇವರಾಣೆ madypradesh ಕ್ಕೆ ಬರ್ತಿರ್ಲಿಲ್ಲ, ಹಂಗೆ ರಾಜಸ್ಥಾನದಿಂದ ಹೊರಟೋಗ್ತಿದ್ದೆ. ಅಂತೂ ಇಂತೂ ಜಂಕ್ಷನ್ ಬಂತು. ಅದೇ ಇದೇ ಹೈವೇ, ಇದೇ ಜಂಕ್ಷನ್. ಇದಕ್ಕೆ ಟೋಲ್ ಬೇರೆ ಈ ರೋಡ್ಗೆ. ಒಂದು ವಾಟರ್ ಬಾಟಲ್ ತಗೊಂಡೆ, ಹಾಂ ಕುಡಿಯೋಕ್ಕೂ ಸ್ವಲ್ಪ ಹಂಗೆ ಕೂಲ್ ಮಾಡ್ಕೊಳ್ಳೋಕ್ಕೂ ಯೂಸ್ ಆಗುತ್ತೆ. ಅಷ್ಟಿಷ್ಟು ಬಿಸಿಲಿಲ್ಲಪ್ಪ ದೇವ್ರೇ. ಯಾವುದೋ ಒಂದು ಒಳ್ಳೆ ರಾಜಸ್ಥಾನೋ ಯು ಪಿನೋ ಡೆಲ್ಲಿನೋ ಒಂದು ಲಾರಿ ಸಿಕ್ಬಿಟ್ರೆ ಹೊರಟೋಗ್ಬೋದು. ಬಟ್ ಇಷ್ಟು ಕಷ್ಟ ಯಾಕೆ ಅಂತ ಅಂದ್ರೆ ನಂಗೆ ಗೊತ್ತಾಗ್ತೈತೆ. ಸ್ಟಾರ್ಟಿಂಗ್ ಒಂದು ಎರಡು ಮೂರು ದಿನ ಚೆನ್ನಾಗಿ ಲಿಫ್ಟ್ ಸಿಕ್ತು, ಹ್ಯಾಪಿಯಾಗಿ ಟ್ರಾವೆಲ್ ಮಾಡ್ಕೊಂಡು ಬಂದೆ. ಇವಾಗ ನಿಜವಾದ ಟ್ರಾವೆಲಿಂಗ್ ವ್ಯಾಲ್ಯೂ ಗೊತ್ತಾಗ್ತೈತೆ. ಈ ಕಡೆ ಟೂ ವೀಲರವ್ರು ಮಾತ್ರ ದೇವ್ರುಗಳೇ ಬಿಡು. ಕೈ ಇಟ್ಟರು ಕೂಡ ಹಿಂಗೆ ಹೋಗ್ತಿರ್ತಾರೆ ಅಷ್ಟೇ, ಹಿಂಗೆ ತಿರುಗಿ ಕೂಡ ತಿರ್ಗಲ್ಲ. ಬಾ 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 ಅವಳಿಂದ ಬಡ್ಕಂತಿದ್ದೀನಿ, ಅರ್ಥನೇ ಆಗ್ತಿಲ್ಲ. ಅವ್ರು ಮೀನು ಹಿಡಿತಾವ್ರೆ.
ಎಂಥ ಒಳ್ಳೆ ಜಾಗದಲ್ಲಿ ಮೀನು ಹಿಡಿತಾವ್ರೆ, ತುಂಬ ಕ್ಲೀನಾಗೈತೆ. ಇಲ್ಲಿ ಹಸುಗಳು ನೋಡ್ರಿ, ಪಾಪ ಹಸುಗಳಿಗೆ ಅಂತೂ ಪ್ರತಿ ಸಿಟಿಲಿ ನರಕ. ಅವಕ್ಕೆ ಮೇವು ಹಾಕೋರೆಲ್ಲ ಕಸಗಳಲ್ಲಿ ಪಾಪ ಏನಾದರೂ ಸಿಗ್ತೈತೆ ಅಂತ ಹುಡುಕ್ತಾ ಇರ್ತವೆ ಪಾಪ. ನಾನು ಜಬಲ್ಪುರಿಂದ ಬರ್ಬೇಕಾದ್ರೆ ಹಸುಗಳು ತುಂಬ ಕಾಡಿರುತ್ತಲ್ಲ ಪಾಪ, ರೋಡಲ್ಲೇ ನಿಂತಿರ್ತವೆ, ರೋಡಲ್ಲೇ ನಿಂತಿರ್ತವೆ. ಅವನು ಯಾವನು ಬೋಳಿ ಮಗ ಹಸುಗಳಿಗೆ ಗುದ್ಕೊಂಡು ಹೊರಟೋಗ್ಬಿಟ್ಟಾನೆ ಪಾಪ, ದೊಡ್ಡ ಹಸು ರೋಡಲ್ಲೇ ಸತ್ತೋಗಿತ್ತು. ಸಖತ್ ಬೇಜಾರಾಯ್ತು. ಸೊ ರೈಟ್ ನಾವು ಲೈಕ್ ಸಾಗರ್ ಕಿತ್ನೆ ಕಿಲೋಮೀಟರ್ ಐತೆ ಸರ್?
सागर यहाँ से लगभग बारह किलोमीटर।
ಹಾಂ, ಲೆವೆನ್ ಲೆವೆನ್ ಲೆವೆನ್.
हाँ, इलेवन ट्वेल्व इलेवन ट्वेल्व के समथिंग होगा अपना सागर।
ಹಾಂ, ಸಾಗರು ಇಲ್ಲಿಂದ ಹನ್ನೊಂದು ಹನ್ನೆರಡು ಕಿಲೋಮೀಟ್ರ್ ಐತೆ. ನಾನು ಲಿಫ್ಟ್ ಕೇಳ್ಕೊಬಂದು ಇಲ್ಲಿ ಇಳಿದೆ. ಆ್ಯಕ್ಚುಲಿ ಮೇಲ್ಗಡೆ ನ್ಯಾಷನಲ್ ಹೈವೇ ಐತೆ, ನಾನೀಗ ಮೇಲ್ಗಡೆ ಹೋಗ್ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಆಗ್ತೀನಿ. ಇಲ್ಲಿ ಒಂದು ಅಣ್ಣ ಪರಿಚಯ ಆದರು. ಭಯ್ಯ ಆಪ್ಕ ನಾಮ್ ಬೋಲಾ ಭಿ?
ऋषिकेश भट्ट।
ಋಷಿಕೇತ್ ಭಟ್ ಅಂತ ಅಣ್ಣ. ಇಲ್ಲಿ ಒಂದು ಕಾಫಿ ಗೀಫಿ ಕುಡ್ದು ಅವ್ರ ಹತ್ರ ಸ್ನ್ಯಾಕ್ಸ್ ತಗೊಂಡೆ, ಚೆನ್ನಾಗಿ ಮಾತಾಡಿದ್ರು. ಈಗ ಮೇಲೆ ಹೋಗೋಣ. ನಂಗೆ ಅಲ್ಲಿ ಡ್ರಾಪ್ ಕೊಟ್ಟರು. ಸಾಗರ್ ಇಲ್ಲಿಂದ ಹನ್ನೊಂದು ಕಿಲೋಮೀಟ್ರ್ ಐತೆ. ಇಲ್ಲಿ ನ್ಯಾಷನಲ್ ಹೈವೇ ಐತಲ್ಲ, ಇಲ್ಲೇ ಸ್ಟಾಪ್ ಕೊಡ್ರಿ ಅಂತ ಹೇಳಿದೆ. ಮೇಲ್ಗಡೆ ಹೋಗಿ ಲಿಫ್ಟು ತಗೋಬೇಕು. ಓ, ಮೆಟ್ಲು ಕೂಡ ಇಲ್ಲ ಇಲ್ಲಿ. ಇಲ್ಲಿ ಯಾಕೆ ಮೆಟ್ಲು ಮಾಡ್ತಾರೆ ಇಷ್ಟಕ್ಕೂ? ನ್ಯಾಷನಲ್ ಹೈವೇ ನೋಡಿ ಸಖತ್ ಖುಷಿ ಆಗೋಯ್ತು ನನಗೆ ಮಾತ್ರ. ಆ ಕಡೆ ಮಧ್ಯದಲ್ಲಿ ಸ್ಟೇಟ್ ಹೈವೇನಲ್ಲಿ ನನಗೆ ಒಬ್ಬರು ಲಿಫ್ಟ್ ಕೊಡಲಿಲ್ಲ, ಅಯ್ಯೋ ಅನ್ಸ್ಕೊಂಡು ತಿನ್ಬಿಟ್ರು ಯಪ್ಪ. ಆ ಥರ ಜನ ಅಟ್ಲೀಸ್ಟು ಈ ಟೂ ವೀಲರ್ ಅಂತೂ ನಾನು ಮಾತಾಡ್ಸೋದೇ ಇಲ್ಲ. ಮತ್ತು ಈ ಕಾರ್ನರ್ ಆದರೆ ನಿಲ್ಲಿಸ್ತಾರೆ, ಎಷ್ಟು ಕೊಡ್ತೀಯ ಅಂತ ಕೇಳ್ತಾರೆ ದುಡ್ಡು. ನಾನಿಲ್ಲ, ನಾನು ಯೂಟ್ಯೂಬರು, ಫ್ರೀ ಟ್ರಾವೆಲಿಂಗ್ ಮಾಡ್ತಾಯಿದ್ದೀನಿ ಈ ಥರ ಅಂದರೆ ಅವ್ರಿಗೆ ಅರ್ಥನೇ ಆಗಲ್ಲ. ಲಾಸ್ಟ್ಗೆ ಯಾರೋ ಪುಣ್ಯಾತ್ಮ ಲಿಫ್ಟ್ ಕೊಟ್ಟರು, ಬಂದೆ. ಹಾಂ, welcome to national highway. ಇಲ್ಲಿ ಸಿಗುತ್ತೆ ನೋಡಪ್ಪ ಲಿಫ್ಟು ಡೈರೆಕ್ಟು ನಮಗೆ. ಇಲ್ಲಿಂದ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಇವತ್ತು ರೀಚ್ ಆಗ್ಬಿಡೋಣ.
तो बॉस कहाँ जा रहे?
ಬೇಟು.
यूट्यूब चैनल है, क्या नाम?
ಹಾಂ, ಯೂಟ್ಯೂಬ್ ಚಾನಲ್ Arun travel stories,
travel वाला।
Arun travel stories.
अच्छा, मेरा नाम सतीश है,
ಆಪ್ಕ ನಾಮ್? ಸತೀಶ್ ಅಂತ ಅಣ್ಣ. ನಾನು ಲಾಗ್ ಮಾಡ್ಬೇಕಾದ್ರೆ ನೋಡಿ ನನ್ನ ನಿಲ್ಲಿಸಿ ಮಾತಾಡ್ಸಿದ್ರು.
एम पी।
ಸ್ವಲ್ಪ ಮುಂದೆ ಹೋಗ್ತಾರಂತೆ. ಕುಚ್ ಬತಾ ಕುಚ್ ಬಾತ್ ಕರೋ ಮೇರಾ ಸಬ್ಸ್ಕ್ರೈಬರ್ಸ್ಗೆ.
हेलो दोस्तों, भैया के चैनल के लिए सब्सक्राइब जरूर कीजिए। भैया बहुत अच्छे हैं नेचर में और वीडियो भी बढ़िया बनाते हैं।
ಹ್ಞೂ <laughs> thank you thank you.
Light आइट का फिर कैसा करते मोबाइल चार्जर वगैरह।
Oh power bank ji, thank you <laughs> thank you thank you.
Best of luck.
ಹಾಂ ನೋಡಪ್ಪ, ನ್ಯಾಷನಲ್ ಹೈವೇ ಕಾಲಿಟ್ಟೆ, ಅವಣ್ಣ ಯಾರೋ ಬಂದು ಲಿಫ್ಟ್ ಕೊಟ್ಟ. ಅಂದರೆ ಜಾಸ್ತಿ ದೂರ ಇಲ್ಲ, ಒಂದು ಎರಡು ಕಿಲೋಮೀಟ್ರು ಹಂಗಿರ್ಬೇಕು. ನಮಗೆ ನೋಡಿದ ತಕ್ಷಣ ಅಟ್ಲೀಸ್ಟ್ ಸ್ವಲ್ಪ ಅವ್ರು ರೆಸ್ಪಾನ್ಸ್ ಮಾಡಂಗನೈತೆ, ಒಂಚೂರು ಖುಷಿ ಆಗುತ್ತೆ. ಏನಾದರೂ ಕೆಲಸ ಮಾಡ್ಬೇಕಾದ್ರೆ ಫುಲ್ ಹುಮ್ಮಸ್ ಬರುತ್ತೆ. ಹೋಗಿದ್ದೆ ಒಳಗಡೆ ಆ ಕಡೆ ಮದ್ ಇದು ಮಧ್ಯಪ್ರದೇಶನೇ, ಬಟ್ ಅಲ್ಲಿ ಆ ಮಧ್ಯಪ್ರದೇಶದಲ್ಲಿ ಮಧ್ಯದಲ್ಲಿ ಸಿಗಾಕಬಿಟ್ಟು ಬೇಡ ನನ್ನ ಬಾಧೆ. ಯಾವಾಗ ಯಾವಾಗ ನ್ಯಾಷನಲ್ ಹೈವೇ ನೋಡ್ತೀನಿ ಅನ್ಸ್ಬಿಡ್ತು. ಟೈಮ್ ಬಂದ್ಬಿಟ್ಟು ಐದೂವರೆ ಆಯಿತು. ನೀನು ಸ್ವಲ್ಪ ಹೊತ್ತಿಗೆಲ್ಲ ಸನ್ಸೆಟ್ ಆಗ್ಬಿಡುತ್ತೆ ಬೇಗ. ಆದಷ್ಟು ಬೇಗ ಒಂದು ಒಳ್ಳೆ ಲಾರಿ ಲಾರಿ ಬೈಕ್ ಕಾರ್ ಏನಾದರೂ ಆಗಲಿ, ಒಟ್ನಾಗ ಏನೋ ನಮ್ಮ ಮುಂದೆ ಹೋಗ್ಬೇಕಷ್ಟೆ. ಯಾವ ಬರ್ತಾ ಇಲ್ಲ ಗಾಡಿ. ಇದು ಫುಲ್ಲು ಡೌನು, ತುಂಬ ಸ್ಪೀಡಾಗಿ ಹೋಗ್ತಾ ಇರ್ತಾರೆ, ಯಾರೂ ಸ್ಟಾಪ್ ಮಾಡಲ್ಲ ಆಲ್ಮೋಸ್ಟ್ ಆಲು. ಇನ್ನು ಸ್ವಲ್ಪ ಮುಂದೆ ಹೋದರೆ ಚೆನ್ನಾಗೈತೆ, ಅಲ್ಲಿ ಹೋಗಿ ಲಿಫ್ಟ್ ಕೇಳೋಣ. ಈ ಡೌನಲ್ಲಿ ಸಾಧನೆ ಬೇಡ. ಏನಂದರೆ ಡೈರೆಕ್ಟು ಪಂಜಾಬ್ಗೂ ಲಾರಿ ಸಿಗ್ತವೆ, ಫುಲ್ಲು ಟ್ರಾವೆಲಿಂಗ್ ಒಂದೇ ಲಾರಿಲಿ ಅಂದ್ರೆ ಸ್ವಲ್ಪ ಬೇಜಾರಾಗುತ್ತೆ. ಸೊ ಅದಕ್ಕೋಸ್ಕರ ಅಟ್ಲೀಸ್ಟ್ ಒಂದು daily four hundred five hundred ಅಷ್ಟು ರೀಚ್ ಆದರೂ ಓಕೆ, ಪ್ರಾಬ್ಲಮ್ ಇಲ್ಲ. ಬಟ್ ಸಮ್ಟೈಮ್ಸ್ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ನನ್ನ ಅದೃಷ್ಟಕ್ಕೆ ಹ್ಞೂ ಮಳೆ ಇಲ್ಲ ಇಲ್ಲಿ, ಅದೊಂದು ಪ್ಲಸ್ ಪಾಯಿಂಟು. ನೀವು ನೋಡ್ಬೋದಲ್ಲಿ ಫುಲ್ಲು ಮಳೆ ಬಂದು ಹೊಲದಲ್ಲೆಲ್ಲ ಫುಲ್ಲು ಮಳೆ. ಅಲ್ಲಿ ನಾನು ಆ ಕಡೆ ಬರ್ಬೇಕಾರೆ ರೈಲ್ವೆ ಟ್ರ್ಯಾಕ್ ಮೇಲೆಲ್ಲ ಫುಲ್ ನೀರು. ಹೆಂಗೋ ದೇವ್ರ ದಯೆಯಿಂದ ಮಳೆ ಇಲ್ಲಪ್ಪ. ಮಳೆ ಬಂದರೆ ಬಿಸ್ಕೆಟ್ ಬಿಸ್ಕೆಟ್ ಬಿಸ್ಕೆಟ್. ಲಿಫ್ಟ್ ಕೊಟ್ಟರು ಕೊಟ್ಟರು ಕೊಟ್ಟರು. ಏ ಕಿಧರ್ ತಕ್ ಜಾಯೇಗಿ,
हाँ,
ಕಿಧರ್ ತಕ್ ಜಾಯೇಗಿ?
तो जाएंगे पंद्रह किलोमीटर आगे था।
हाँ ठीक है, मैं आता हूँ, thank you.
मैंने इसलिए रोका है क्योंकि यहाँ से आपके लिए कोई साधन नहीं मिलेगा।
<laughs> ಟೈಮ್ ಆರು ಗಂಟೆ ಆಯಿತು. ನಾನು ಐದೂವರೆಯಿಂದ ಲಿಫ್ಟ್ ಟ್ರೈ ಮಾಡ್ತಿದ್ದೆ, ಯಾರೂ ಲಿಫ್ಟ್ ಕೊಡಲಿಲ್ಲ. ಯಾವುದೋ ಕನ್ಸ್ಟ್ರಕ್ಷನ್ ಲಾರಿ ಲಿಫ್ಟ್ ಕೊಟ್ಟರು. ಅಣ್ಣ ಇದ್ದಾರೆ ರವಿ ಯಾದವ್ ಅಂತ, ಅವ್ರು ಹೆಂಗೋ ಇಲ್ಲಿ ನಿನಗೆ ಲಿಫ್ಟ್ ಸಿಗಲ್ಲ, ಸ್ವಲ್ಪ ಮುಂದೆ ಬಿಡ್ತೀನಿ ಅಂತ ಹೇಳ್ಬಿಟ್ರು. ಒಂದು ಹದಿನೈದು ಕಿಲೋಮೀಟ್ರ್ ಮುಂದೆ ಹೋಗೋಣ, ಅಲ್ಲಿ ಮತ್ತೆ ಲಿಫ್ಟ್ ಟ್ರೈ ಮಾಡೋಣ, ಯಾವ್ದಾನ ಲಾಂಗು ಸಿಗ್ಬೋದೇನೋ, ಇಲ್ಲಿ ಯಾವುದು ಕೊಡಲ್ಲ ಅಂತ ಹೇಳ್ಬಿಟ್ಟು ಹೆಲ್ಪ್ ಮಾಡಿದ್ರು. ಸೊ ಇದೇ ಲಾರಿ. ಹೋಗೋಣ, ಎಷ್ಟಾಗುತ್ತೋ ಅಷ್ಟು ಆದಷ್ಟು ಮುಂದೆ ಹೋಗೋಣ. ಇಲ್ಲ ಒಂದೇ ಹತ್ರ ಇದ್ರೆ ಕಷ್ಟ, ಯಾಕೆ ಸುಮ್ಮನೆ ಸ್ವಲ್ಪ ಮುಂದೆ ಹೋದ್ರೆ ಜರ್ನಿ ಮಾಡ್ದಂಗೆ ಇರುತ್ತೆ, ಬೋರ್ ಆಗಲ್ಲ. ಅಂದರೆ ಇಂಟ್ರೆಸ್ಟು ಕಾ ಹೊರ್ಟೋಗ್ಬಿಡುತ್ತೆ ಬೇಗ. ಇಂಟ್ರೆಸ್ಟ್ ಅನ್ನ ಇಂಟ್ರೆಸ್ಟ್ ಅನ್ನೋದಕ್ಕಿಂತ ಎನರ್ಜಿ ಕಮ್ಮಿ ಆಗ್ಬಿಡುತ್ತೆ. ಆರು ಗಂಟೆ ಆಗ್ತಾ ಬಂತು, ಲಿಫ್ಟ್ ಸಿಗುತ್ತೋ ಇಲ್ವೋ, ಲಿಫ್ಟ್ ಸಿಗ್ ಲಿಫ್ಟ್ ಸಿಗುತ್ತೋ ಇಲ್ವೋ ಅಂತೇಳಿ ಇದು ಮಾಡೋದಕ್ಕಿಂತ ಹಿಂಗೆ ಸಿಕ್ ಸಿಕ್ದಂಗೆ ಮುಂದೆ ಹೋಗೋದು ಬೆಸ್ಟು. ಟೈಮ್ ಏಳು ಗಂಟೆ ಆಯಿತು. ಬೆಳಗ್ಗೆಯಿಂದ ಏನೂ ಅಷ್ಟೊಂದು ಊಟ ಮಾಡಿರಲಿಲ್ಲ. ಈಗ ಅಲ್ಲಿ ಗಾಡಿ ಪಾರ್ಕ್ ಮಾಡಿಬಿಟ್ಟು ನಾನು ಅವಣ್ಣ ಹಾಯ್ ಬರ್ಲಿ ಹಾಯ್ ನಾನು ಅವಣ್ಣ ಇಲ್ಲಿ ಸ್ವಲ್ಪ ಊಟ ಮಾಡಿಬಿಟ್ಟು ಇಲ್ಲಿಂದ ಮತ್ತೆ ಹೊರಡ್ತೀವಿ. ಇನ್ನೂರು ಕಿಲೋಮೀಟ್ರ್ ಹೋಗ್ತಾರಂತೆ. ಸೊ ನನ್ಗೆ ಅಲ್ಲಿವರೆಗೂ ಲಿಫ್ಟ್ ಕೊಡ್ತಾರೆ. ಫಸ್ಟ್ಗೆ ಒಂದು ಚಿಕ್ಕ ಪ್ಲೇಟಲ್ಲಿ ಸೌತೆಕಾಯಿ ಕಟ್ ಮಾಡಿಬಿಟ್ಟು ಉಪ್ಪಿನಕಾಯಿ ಹಾಕಿ ಎರಡು ಹಸಿಮೆಣ್ಸಿನ್ಕಾಯಿ ಇಟ್ಕೊಡ್ತಾರೆ. ಇದು ದಾಲು. ಏನೇನು ಹಾಕೋರು ಇದರಲ್ಲಿ, ಬೇಳೆ, ಇನ್ನು ಏನೇನು ಹಾಕಿದ್ರೆ ಗೊತ್ತಿಲ್ಲ, ಬೇಳೆ ಮಾತ್ರ ಕಾಣಿಸ್ತೈತೆ. ರೋಟಿ ನಾರ್ತ್ ಕಡೆ ಎಲ್ಲನ ಹೋಗ್ರಿ ರೋಟಿ ಸಿಗ್ತವೆ. ಅದಾದಮೇಲೆ ಈ ಥರ ಮಂಚ ಹಾಕಿರ್ತಾರೆ. ಮಂಚ ಹಾಕಿ ಮಧ್ಯದಲ್ಲೊಂದು ವುಡ್ ಇಟ್ಟಿರ್ತಾರೆ. ಈ ವುಡ್ಡಲ್ಲಿ ಸೆಂಟರ್ ಊಟ ಇಡ್ತಾರೆ. ಆ ಕಡೆ ಒಬ್ರು ಈ ಕಡೆ ಒಬ್ರು ಕುತ್ಕೊಂಡು ಊಟ ಮಾಡ್ತಾರೆ. ಸೊ ಈಗ ಇದನ್ನ ಪಟಾಪಟ್ ತಿನ್ಬಿಟ್ಟು ಎದ್ದು ಮುಂದೆ ಹೋಗೋಣ. ಇವತ್ತು ಸಾಯಂಕಾಲದಿಂದ ಒಂದು ನಲ್ವತ್ತು ಕಿಲೋಮೀಟ್ರ್ ಮುಂದೆ ಬಂದಿರ್ಬೋದು ಅಷ್ಟೇ. ಯಾಕಂದರೆ ಲಿಫ್ಟು ಟೈಮ್ ಸರಿಯಾಗಿ ಸಿಗಲಿಲ್ಲ. ಹೈವೇಗೆ ಬಂದ ಮೇಲೆ ನಾನು ಹಿಂದೆ ನೋಡ್ತಿದ್ರಲ್ಲ, ಇದೇ ಲಾರಿ. ನಾವೀಗ ಝಾನ್ಸಿ ಅನ್ನೋ ಒಂದು ಊರಿಗೆ ಹೋಗ್ತಾ ಇದ್ವಿ. ಅದು ಇಲ್ಲಿಂದ ಇನ್ನೂರು ಕಿಲೋಮೀಟ್ರು. ಆ ಡ್ರೈವರು ಅವಣ್ಣ ಇದಾರಲ್ಲ, ಅವರು ಆ ಡಾಬಾದಲ್ಲಿ ಊಟ ಮಾಡ್ತಾವ್ರೆ. ಊಟ ಮಾಡ್ತಾರೆ, ಒಬ್ರಿಗೋಸ್ಕರ ವೆಯ್ಟ್ ಮಾಡ್ತಾರೆ ಅವರು. ನಾವು ಒಂದೇ ಸಾರಿ ಜೊತೆಲಿ ಹೋಗೋಣ ಅಂತ ಪ್ಲಾನು. ಗಾಡಿ ನೋಡಿದ್ರೆ ಹರಿಯಾಣದು, ಹರಿಯಾಣ. ಡ್ರೈವರ್ ಬಂದ್ಬಿಟ್ಟು madypradesh. ಊಟ ಊಟ ಎಲ್ಲ ಮುಗೀತು. ಊಟ ಚೆನ್ನಾಗಿತ್ತು, ಬಟ್ ಏನಂದರೆ ತುಂಬ ಎಕ್ಸ್ಪೆನ್ಸಿವ್ ಅಪ್ಪ. ನೂರ ಮೂವತ್ತು ರೂಪಾಯಿ ಕೊಟ್ಟೆ. ನಾಲ್ಕು ರೋಟಿ, ಆ ಬೇಳೆದು ದಾಲ್ ಅಂತಾರಲ್ಲ ಅದು, ಉಪ್ಪಿನಕಾಯಿ, ಒಂದು ನಾಲ್ಕು ಸೌತೆಕಾಯಿ ಪೀಸ್ ಕೊಟ್ಬಿಟ್ರು ಅಷ್ಟೇ. ಅಷ್ಟಕ್ಕೆ ನೂರ ಮೂವತ್ತು ರೂಪಾಯಿ ಅಂದರೆ ನನ್ನ ಪ್ರಕಾರ ಜಾಸ್ತಿ ಆಯಿತು. ನೂರ ಮೂವತ್ತು ರೂಪಾಯಿ ಅಂದರೆ ಒನ್ ಟೈಮ್ಗೆ ಹೆಂಗೆ ಹಿಂಗಾದರೆ? ಬಜೆಟ್ ಟ್ರಾವೆಲರ್ಸ್ ಆಗಿ ಹೊರಗಡೆ ತುಂಬ ಕಷ್ಟ.
But food ಇಲ್ದಮೇಲೆ ಮನಿ ಮ್ಯಾಟ್ರ್ ಆಗಲ್ಲ, ಫುಡ್ ಮ್ಯಾಟ್ರ್ ಆಗುತ್ತೆ. ಸೊ ಈಗ ಅವ್ರು ಎಷ್ಟೊತ್ಕನ ಬರಲಿ, ಮೇಲ್ಗಡೆ ಹೋಗ್ಬಿಟ್ಟು ಸ್ವಲ್ಪ ಚಾರ್ಜ್ ಹಾಕೊಬಿಟ್ಟು ಮಲ್ಕೊಬಿಡ್ತೀನಿ. ಆಗಲ್ಲ ನನ್ನ ಕೈಯಲ್ಲಿ, ಸಖತ್ ಟಯರ್ಡ್ ಆಗಿದ್ದೀನಿ. ನಿನ್ನೆ ರಾತ್ರಿ ಮೂರು ಗಂಟೆ ಮಲಗ್ದಾನೆ ಆರು ಗಂಟೆಗೆ ಎದ್ದಿದ್ದೀನಿ. ಮತ್ತು ಇವತ್ತು ಬೆಳಿಗ್ಗೆ ಆರು ಗಂಟೆಯಿಂದ ನಾನ್ ಸ್ಟಾಪ್ ಇವಾಗಲವರೆಗೂ ಟ್ರಾವೆಲ್ ಮಾಡ್ತಾನೆ ಇದ್ದೀನಿ. ನನಗಂತೂ ಸಾಕಾಗೋಯ್ತು, ಟ್ರಾವೆಲ್ ಮಾಡ್ತಾನೆ ಇದ್ದೀನಿ. ಈಗ ಮಲ್ಕೊಬಿಡ್ತೀನಿ ನಾನು. ಮತ್ತು ಎಲ್ಲಿ ನೈಟ್ ಎಲ್ಲಿ ಸ್ಟೇ ಆಗ್ತಾನೋ ಗೊತ್ತಿಲ್ಲ. ಎಲ್ಲೋ ಒಂದು ಹತ್ರ ಆಲ್ಟ್ ಆಗಬೇಕು. ಝಾನ್ಸಿಗೆ ರೀಚ್ ಆದಮೇಲೆ ಆಲ್ಟ್ ಆಗ್ತೀನಿ. ಇದು ಬಂದ್ಬಿಟ್ಟು ಹಾಲಿನ ಟ್ಯಾಂಕರು, ಸಾಗರಿಂದ ಝಾನ್ಸಿಗೆ ಹೋಗ್ತೈತೆ. ಫುಲ್ ಎಲ್ಲ ಏನಿಲ್ಲ ನೋಡು, ಎಲ್ಲ ಇದು ಜಾಕೆಟ್ ಅವ್ರೆ, ಟ್ಯೂಬು ಅದು ಇದು ಎಲ್ಲ ಫುಲ್ಲಾಗಿ ಹೋಗೈತೆ. ಒಳಗಡೆ ನಾನು ಬ್ಯಾಗಲ್ಲಿ ಇಟ್ಟಿದ್ದೀನಿ, ಕಾಲು ಇಟ್ಕೊಳ್ಳೋಕೆ ಕೂಡ ಜಾಗ ಇರಲ್ಲ. ಶೂ ಎಲ್ಲ ಇಲ್ಲಿ ಬಿಚ್ಚಿ ಎತ್ತಿಟ್ಬಿಟ್ಟು ಮೇಲ್ಗಡೆ ಮಲ್ಕೊಬಿಡ್ಬೇಕಷ್ಟೆ. ಎಕ್ಸಾಕ್ಟ್ ಮಧ್ಯಪ್ರದೇಶದಲ್ಲಿದ್ದೀನಿ. ಬೆಂಗಳೂರಿಂದ ಮಧ್ಯಪ್ರದೇಶಕ್ಕೆ ಬಂದೆ. ಆ್ಯಕ್ಚುಲಿ ಇನ್ನು ವಾಘಾ ಬಾರ್ಡರು ಇನ್ನು ಸಾವಿರದ ತೊಂಬತ್ನಾಲ್ಕು ಕಿಲೋಮೀಟ್ರ್ ಐತೆ ನಾನು ಇಲ್ಲಿಂದ ಹೋಗೋದು ಪಂಜಾಬ್ಗೆ. ಎಷ್ಟು ದಿನ ಆಗುತ್ತೋ ಏನೋ ಗೊತ್ತಿಲ್ಲ. ಈಗ ಜಸ್ಟ್ ಒಂದು ಟೂ ಹಂಡ್ರೆಡ್ ಕಿಲೋಮೀಟ್ರ್ ಮುಂದೆ ಹೋಗ್ತೀನಿ ಅಷ್ಟೇ. ಹತ್ತತ್ರ ಇನ್ನೂ ಒಂಬೈನೂರು ಕಿಲೋಮೀಟ್ರ್ ಇರುತ್ತೆ.
बंद करें।
ಪಂಕ ಹಾಂ ಬಂದ್ ಕರೋ. ಅಭಿ ಬೋಲು आपका सॉन्ग,
अरे हाँ भाई, क्या है?
आप सॉन्ग बोल रहे हैं ना एक, कौन सा सॉन्ग?
हम्म
सॉन्ग सॉन्ग गाना।
गाना कौन सा गाना बोले?
हम्म <laughs> अभी बोलो तेरे सुन।
हम तेरे शहर में आए मुसाफिर की तरह।
हाँ <laughs> कौन सा मूवी का?
एक दो बार हैं?
कौन सा मूवी का?
अरे पुरानी फिल्म का है, पुरानी फिल्म का है कोई।
हाँ ग्वालियर कितना किलोमीटर है इधर?
ग्वालियर यहाँ से सत्तर,
टू हंड्रेड सत्तर।
कितना बता रहा?
ಮಿನಿಟ್, ಅವರು ಹೇಳಿದ ನಂಗೆ ಅರ್ಥ ಆಗಲಿಲ್ಲ.
सत्तर किलोमीटर है बस कुल। अपन को डेढ़ घंटा लगना है बस।
ಹ್ಞೂ ಸಿಕ್ಸ್ಟಿ ಫೈವ್ ಕಿಲೋಮೀಟರ್ಸ್. ಓಕೆ.
पैंसठ।
ಹ್ಞೂ ಹ್ಞೂ
हम्म।
ಸಖತ್ತು ತುಂಬ ಹೀಟು. ಸೊ ಅದಕ್ಕೋಸ್ಕರ ಒಂದು ಮಧ್ಯದಲ್ಲಿ ಒಂದು ವಾಟರ್ ಬ್ರೇಕ್ ನನಗೋಸ್ಕರ. ಇದಕ್ಕೆ ಡೀಸೆಲ್ ಬ್ರೇಕ್, ಡೀಸೆಲ್ ಫಿಲ್ ಮಾಡಿಸ್ತಾರೆ. ಟ್ಯಾಂಕ್ ಫುಲ್ ಮಾಡಿಸ್ಕೊಂಡು ಮತ್ತೆ ಈಗ ಹೋಗ್ಬೇಕು. ನೂರು ಕಿಲೋಮೀಟ್ರ್ ಐತೆ ಇನ್ನು. ಅಂದರೆ ಈ ಗಾಡಿ ಸ್ಪೀಡು ಮಿನಿಮಮ್ ನಲ್ವತ್ತಷ್ಟೇ. ಗಂಟೆಗೆ ಹೆಂಗೆ ಹೊಡೆದ್ರು ಕೂಡ ಒಂದು ನಲ್ವತ್ತು ಕಿಲೋಮೀಟ್ರ್ ಅಷ್ಟೇ ಹೋಗೋದು. ತುಂಬ ಸ್ಲೋ ಹೋಗುತ್ತೆ. ಮಲಗಕ್ಕಾಗ್ತಾಯಿಲ್ಲ, ಒಳಗಡೆ ಸೌಂಡ್ ಜಾಸ್ತಿ, ಹಳೆ ಗಾಡಿ ಸ್ವಲ್ಪ ಸೌಂಡ್ ಜಾಸ್ತಿ ಬರುತ್ತೆ.
ಬಟ್ ಏನಂದರೆ ಟೈಮ್ ಸರಿಯಾಗಿ ಹೆಂಗೋ ಹೋಗ್ತಾ ಇದೀವಲ್ಲ, ಅದು ಸಂತೋಷ ಬಿಡಬೇಕು. ಇಲ್ಲ ಅಂದಿದ್ರೆ ನಾನು ಈ ಥರ ಪೆಟ್ರೋಲ್ ಬಂಕಲ್ಲಿ ಎಲ್ಲಾದರೂ ಸ್ಟೇ ಆಗೋಣ ಅಂತ ಪ್ಲ್ಯಾನ್ ಇತ್ತು. ಆ ಅಣ್ಣ ಹೇಳ್ತು, ಇಲ್ಲ ಬಾ ನಾನು ಅಲ್ಲಿವರೆಗೂ ಡ್ರಾಪ್ ಮಾಡ್ತೀನಿ ಅಂತ ಹೇಳ್ತು. ಈಗ ಅಲ್ಲೋದ್ರು ಕೂಡ ಎಲ್ಲಾದರೂ ಒಂದು ಹತ್ರ ಸ್ಟೇ ಮಾಡಲೇಬೇಕು. ಫಸ್ಟ್ ಅಲ್ಲಿಗೆ ಹೋಗೋಣ, ಅಲ್ಲಿಗೆ ಹೋದ್ಮೇಲೆ ಏನಾಗುತ್ತೋ ನೋಡೋಣ.
तो वो सो गया।
ಹಾಂ
हाँ, अभी फोन लगाया, बोल रहा यार बहुत जोर से नींद आ रही थी, हम घंटा दो दो घंटे सो लें, मतलब छह बजे निकलेगा वो, छह बजे निकलेगा तो
ಹಾಂ ಓ ठीक है। ओ, ओ किधर रोक दिया? झांसी में?
नहीं, झांसी में नहीं रुका।
हाँ, और थोड़ा आगे।
जहाँ हमने चाय पी थी वहाँ आपको मालूम है, चाय पी थी हमने जहाँ, हाँ, वो एक टोल पर, दतिया वाले टोल पर, वहाँ आप सो रहे थे।
हाँ हाँ हाँ, ढाबा पे। हाँ मैं हाँ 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 ठीक है।
वहाँ फोन लगाया था तो वो रहा अभी तालबेट में है, तालबेट में सो गया।
हाँ ठीक है ठीक। ಝಾನ್ಸಿ ಝಾನ್ಸಿ ಬಿಟ್ಟು ಮೂವತ್ತೆಂಟು ಕಿಲೋಮೀಟ್ರ್ ಮುಂದೆ ಬಂದಿದ್ದೀವಿ. ಮಲ್ಕೊಬಿಟ್ಟಿದ್ದೆ. ಡೈರೆಕ್ಟ್ ಈಗ ಗ್ವಾಲಿಯರ್ವರೆಗೂ ನಾನ್ ಸ್ಟಾಪಾಗಿ ಹೋಗ್ಬೇಕು. ಅಂದರೆ ಟೈಮ್ ಆಲ್ರೆಡಿ ನಾಲ್ಕು ಗಂಟೆ ಆಗೈತೆ. ತುಂಬ ಸ್ಲೋ, ನಿಧಾನಕ್ಕೆ ಹೋಗುತ್ತೆ. ಇನ್ನೊಂದು ಗಾಡಿ ವೆಯ್ಟ್ ಮಾಡ್ತಾ ಇದೀವಿ ಇಲ್ಲಿ. ಯಾವುದೋ ಒಂದು ಡಾಬಾ ಹತ್ರ ಗಾಡಿ ಸ್ಟಾಪ್ ಮಾಡಿದ್ದಾರೆ. ಇವತ್ತು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಬೆಳಗ್ಗೆ ಆಗುತ್ತೆ ಗ್ವಾಲಿಯರ್ಗೆ ಹೋಗೋಷ್ಟೊತ್ತಿಗೆ. ಇವತ್ತು ಫುಲ್ ನೈಟು ಜರ್ನಿ ಆಯಿತು, ನೆನ್ನೆ ಡೇ ಫುಲ್ಲು ಜರ್ನಿ ಆಯಿತು. ಟ್ವೆಂಟಿ ಫೋರ್ ಅವರ್ಸ್ ಜರ್ನಿ ಇದು. <laughs>